ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಲ್ಲಿ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ಆಧ್ಯಾತ್ಮಿಕ ವಿಸ್ಮಯ ಮಹಾಕುಂಭಮೇಳ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕರ್ನಾಟಕ ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಭಾಗವಹಿಸಿದ್ರು. ಈ ಕುರಿತು ಮಾತನಾಡಿ, ಉತ್ತರ ಪ್ರದೇಶದ ಸ್ಪೀಕರ್ ಅವರ ಆಹ್ವಾನದ ಮೇರೆಗೆ ಭಾಗವಹಿಸಿದ್ದೇನೆ. ಒಂದೂವರೆ ತಿಂಗಳ ಕಾಲ ಜರುಗುವಂತಹ ಮಹಾಕುಂಭಮೇಳದಲ್ಲಿ ನಲವತ್ತು ಕೋಟಿಯಷ್ಟು ಜನ ಭಾಗವಹಿಸುವಂತಹ ನಿರೀಕ್ಷೆಯನ್ನ ತಿಳಿದುಕೊಂಡಿರುವೆ. ಎಲ್ಲಾ ಧಾರ್ಮಿಕ ಕ್ಷೇತ್ರಕ್ಕೆ ಭೇಟಿಯಾಗಿ ಸಂತೋಷವಾಯಿತು. ದೇಶದ ಸಂಸ್ಕೃತಿಯ ಭಾಗವಾಗಿರುವ ನಾಗಸಾಧುಗಳು, ಅಘೋರಿಗಳು, ಸನ್ಯಾಸಿಗಳು, ಬೇರೆ ಊರುಗಳ ಜನರು ಹಾಗೂ ಗಣ್ಯರನ್ನ ಭೇಟಿಯಾಗುವ ಅವಕಾಶ ಸಿಕ್ಕಿತು. ಉತ್ತರ ಪ್ರದೇಶದ ಸ್ಪೀಕರ್ ಅವರನ್ನ ಈ ಬಾರಿಯ ಉಳ್ಳಾಲ ಉರೂಸ್ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದು, ಆಗಮಿಸುವ ವಿಶ್ವಾಸದಲ್ಲಿದ್ದೇನೆ ಎಂದರು.
ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ನಡೆಯುವಂಥ ಮಹಾಕುಂಭಮೇಳ ಬಹುಶಃ ಇವತ್ತು ಯು ಪಿಯ ಯು ಪಿಯಲ್ಲಿ ಇವತ್ತು ನಡೀತಾ ಇದೆ. ಯು ಪಿಯ ಸ್ಪೀಕರ್ ಆಹ್ವಾನದ ಮೇರೆಗೆ ಅಲ್ಲಿ ಆ ಕಾರ್ಮಿಕ ನಾನು ಇವತ್ತು ಭಾಗವಹಿಸಿದೆ. ಬಹುಶಃ ಒಂದು ಆ, ಬಹಳಷ್ಟು ಜನಸಂಖ್ಯೆ, ಬಹುಶಃ ಇವತ್ತು ನಿರಂತರ ಒಂದೂವರೆ ತಿಂಗಳ ತನಕ ಅಲ್ಲಿ ಕಾರ್ಯಕ್ರಮ ಇವತ್ತು ನಡೀತಾ ಇದ್ದು, ಬಹುಶಃ ಅಲ್ಲಿ ಎಲ್ಲ ಧಾರ್ಮಿಕ ವಿಚಾರ ನಾವು ಕೇಂದ್ರೀಕರಿಸಿಕೊಂಡು ಬಹುಶಃ ಅತ್ಯಂತ ಸಂತೋಷದಲ್ಲಿ ನಾನು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ನಮ್ಮ ಇಡೀ ದೇಶದ ಸಂಸ್ಕೃತಿ ಏನಿದೆ, ಸ- ನಾಗಸಾಧುಗಳು, ಅಘೋರಿಗಳು, ಬೇರೆ ಬೇರೆ ಊರವರು, ಬೇರೆ ಬೇರೆ ಉನ್ನತ ಮಟ್ಟದ ವ್ಯಕ್ತಿಗಳು, ಬಹುಶಃ ಎಲ್ಲರಿಗೂ ಅಲ್ಲಿ ನಾವಲ್ಲಿ ಆ, ಭೇಟಿಯಾಗಿದ್ದೇವೆ. ಅತ್ಯಂತ ಸಂತೋಷದ ಒಂದು ದಿವಸ ಆಗಿದೆ ಹೇಳಲಿಕ್ಕೆ ನಾನು ಇವತ್ತು ಬಯಸಿ, ಕೋಟ್ಯಾಂತರ ಜನ, ಬಹುಶಃ ಇವತ್ತು ಸುಮಾರು ನನಗೆ ಅಲ್ಲಿ ಹೇಳುವಾಗೆ ಆ, ಸುಮಾರು ನಲವತ್ತು ಕೋಟಿ ಜನ ಅಲ್ಲಿ ಆ, ಭಾಗವಹಿಸಲಿಕ್ಕೆ ಇವತ್ತು ತಯಾರಾಗಿದ್ದ ಮಾಹಿತಿ ಇವತ್ತು ಬಂದಿದೆ. ಅದು ನಾನು ಬಹಳ ಅದ ಸಂತೋಷನಾಗಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಮತ್ತು ಆ, ನಮ್ಮ ಯು ಪಿ ಎಸ್ ಸ್ಪೀಕರ್ ನಾನು ಉರುಸ್ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೇನೆ, ಬರ್ತೇನೆ ಎಂಬ ಮಾತನ್ನು ಕೂಡ ಕೊಟ್ಟಿದ್ದಾರೆ.
ಭೇಟಿ ಸಂದರ್ಭ ಸೋಮೇಶ್ವರ ಪುರಸಭೆ ಸದಸ್ಯ ದೀಪಕ್ ಪಿಲಾರ್, ಆಪ್ತರಾಮ್ ಬ್ಯಾಂಗ್ಳೂರ್ ಮುಂತಾದವರು ಜೊತೆಗಿದ್ದರು.